ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ನಾವೆಲ್ಲರೂ ಕೂಡ ಚೆನ್ನಾಗಿದ್ದೀವಿ. ಬನ್ನಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಾಯಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋ ನೋಡಿ. ಹೊಸ ವರ್ಷದ ಬರ್ತಾ ಇದೆ, ಹಳೆ ವರ್ಷದ ಇದು ಕೊನೆ ವಿಡಿಯೋ, 2025ರ ಕೊನೆ ವಿಡಿಯೋ ಆಗಿರುತ್ತೆ. 2026 ನಾಳೆಯಿಂದ ಹೊಸ ವಿಡಿಯೋಗಳು ಬರುತ್ತೆ. ಅದಕ್ಕಿಂತ ಮುಂಚೆ ಈ ವಿಡಿಯೋ ನೋಡಿ ಹೇಗಿದೆ ಅಂತ ತಿಳಿಸಿ. ದಯವಿಟ್ಟು ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನನ್ನ ವಿಡಿಯೋನ ಪೂರ್ತಿ ನೋಡಿ. ನೀವೊಂದು ವಿಡಿಯೋ ನೋಡೋದ್ರಿಂದ ನನ್ನ ಚಾನಲ್ ಮಾನಿಟೈಸೇಷನ್ ಆಗುತ್ತೆ. ಇರೋದನ್ನೇ ಹೇಳ್ತಾ ಇದ್ದೀನಿ, ಇದನ್ನು ನೀವು ನಿಮಗೆಲ್ಲರಿಗೂ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡೋರಿಗೆ ಎಲ್ಲರಿಗೂ ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಆದಷ್ಟು ಪೂರ್ತಿ ವಿಡಿಯೋನ ನೋಡಿ. ಮತ್ತು ನೀವು ಓಕೆ, ಒಬ್ರೊಬ್ಬರು ಬ್ಯುಸಿ ಇರ್ತೀರಾ ಇಲ್ಲ ಅಂತಲ್ಲ, ಆದಷ್ಟು ಫ್ರೀ ಮಾಡಿಕೊಂಡು ಪೂರ್ತಿ ವಿಡಿಯೋನ ನೋಡಿ. ನೀವೊಂದು ಈ ವಿಡಿಯೋ ನೋಡೋದ್ರಿಂದ ನನ್ನ ಚಾನಲ್ ಕೂಡ ಮಾನಿಟೈಸೇಷನ್ ಆಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಫ್ರೀ ಇದ್ದರೆ ಪೂರ್ತಿ ವಿಡಿಯೋ ನೋಡಿ. ಮತ್ತು ಇವತ್ತು ನಾನು ಏನು ವಿಷಯದ ಬಗ್ಗೆ ಹೇಳ್ತಾ ಇದ್ದೀನಿ, ಹೇಳಕ್ಕೆ ಹೋಗಿದ್ದೀನಿ ಅಂತ ಅಂದರೆ, ಸೋಷಿಯಲ್ ಮೀಡ್ಯಾದಲ್ಲಿ ಕೆಲವೊಬ್ಬರು ಮೋಸ ಇದೆ, ಕೆಲವೊಬ್ಬರು ಮೋಸ ಮಾಡ್ತಾರೆ, ಮತ್ತು ಕೆಲವೊಂದು ಟೈಮು ನಮಗೆ ಮೋಸ ಕೂಡ ಆಗುತ್ತೆ. ಅದ್ರ ಬಗ್ಗೆ ನಿಮಗೆ ಡೀಟೇಲ್ಸ್ ಹೇಳ್ತಾ ಹೋಗ್ತೀನಿ ಬನ್ನಿ. ನನಗಾಗಿರೋ ಮೋಸದ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದನ್ನು ನೀವು ನಂಬೋದು ಬಿಡೋದು ನಿಮಗೆ ಸೇರಿದ್ದು, ಆದರೆ ನಮಗೆ ಯಾವ ರೀತಿ ಮೋಸ ಮಾಡಿದ್ರು ಅದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮತ್ತು ಎಲ್ಲಿ ಮೋಸ ಆಯಿತು ಏನು ಅಂತ, Instagram ಲ್ಲಿ ಮೋಸ ಮಾಡ್ತಾರೆ, ತುಂಬ ಜನ Instagram ಲ್ಲಿ ಮೋಸ ಮಾಡ್ತಾರೆ ಆಯಿತಾ. ಆದರೆ ಆದಷ್ಟು ಹುಷಾರಾಗಿರ್ರಿ. ಯಾರೇ ಆದರೂ ಅಷ್ಟೇ Instagram ಲ್ಲಿ ಮೋಸ ಮಾಡ್ತಾರೆ. ಈ ಒಂದು ವಿಡಿಯೋ ಇವತ್ತೇ ಯಾಕೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಅಂದರೆ, ಮೋಸ ಮಾಡೋರು ಪ್ರತಿದಿನ ಇದ್ದೇ ಇರ್ತಾರೆ, ಪ್ರತಿ ಕ್ಷಣದಲ್ಲೂ ಕಾಯ್ತಿರ್ತಾರೆ. ಆದರೆ ನಾವು ಮೋಸ ಹೋಗುವಾಗಿಂತ ಮುಂಚೆ ನಾವು ಹುಷಾರಾಗಿರಬೇಕು. ಯಾಕಂದರೆ ನಾವು ಮೋಸ ಆಗಿದ್ದೀವಿ, ಆದರೆ ಬೇರೆ ಯಾರಿಗೂ ಮೋಸ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು ಈ ಒಂದು ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನನಗೆ ಹೇಗೆ ಮೋಸ ಆಯಿತು ಏನು ಅಂತ ನಿಮಗೆ ಪೂರ್ತಿ ವಿಡಿಯೋ ತಿಳಿಸ್ತಾ ಹೋಗ್ತೀನಿ. ಏನಂತ ಅಂದರೆ, ನಂದು Instagram ID ಇದೆ, ಅದನ್ನು ನಾನೇನು ಉಪಯೋಗಿಸ್ತಾ ಇರಲಿಲ್ಲ. ನಾನು ಯಾವುದೇ ಥರ Instagram ID ಉಪಯೋಗಿಸ್ತಾ ಇರಲಿಲ್ಲ. ಇತ್ತೀಚೆಗೆ Instagram ಐಡಿನ ನಾನು ಕ್ರಿಯೇಟ್ ಮಾಡಿದ್ದು. ಆ Instagram ಐಡಿಲಿ ನಾನು ಕೆಲವೊಂದು ಅಡುಗೆ ಮಾಡಿರೋದು ಕೆಲವೊಂದು ಹಾಕಿದ್ದೆ, ಡೈಲಿ ಲಾಗ್ಸ್ಗಳನ್ನ ನಾನು ಹಾಕಿದ್ದೆ. ಅದರಲ್ಲಿ ಏನು ಮಾಡಿದ್ದಾರೆ ಅಂತಂದರೆ, ನನಗೆ ಪರ್ಸ್ನಲಾಗಿ ಮೆಸೇಜ್ ಮಾಡಿದ್ದಾರೆ, ನಿಮ್ಗೆ ಏನಾದರೂ ಹೆಲ್ಪ್ ಬೇಕಾ ಅಂತ ಅಂದ್ಬಿಟ್ಟು. ಹೌದಾ ಏನಂತ ನಾವು ಮತ್ತೆ ರಿಪೀಟು ನನ್ನ ಮಗಳು ಮೆಸೇಜ್ ಮಾಡಿದ್ಲು, ನಾನು ಅವಳಿಗೆ ತೋರಿಸ್ದೆ, ಏನಮ್ಮ ಇದು ಈ ಥರ ಮೆಸೇಜ್ ಮಾಡಿದ್ದಾರೆ ಅಂತ. ಓಕೆ, ನನ್ನ ಮಗಳು ಅಮ್ಮ ಹಾಂ ಅದೇ ಏನಂತ ನಾವು ಮತ್ತೆ ರಿಪೀಟ್ ಏನು ಅಂತ ಕೇಳಿದ್ವಿ. ಅದಕ್ಕೆ ನಿಮಗೆ ಫಾಲೋವರ್ಸ್ ಬೇಕಾದರೆ ಹೇಳಿ, ನಿಮಗೆ ಫಾಲೋವರ್ಸ್ ಬೇಕಾದರೂ ಹೇಳಿ, ಮತ್ತು ವ್ಯೂಸ್ ಬೇಕಾದರೂ ಹೇಳಿ. ಯಾಕಂದ್ರೆ ನಾನು ಅದನ್ನು ಮರೆತು ಅವ್ರು ಏನೇನು ಮಾತಾಡಿದ್ರು ಅಂತ ಅದನ್ನು ನೆನಪಿಸ್ಕೊಂಡೆ ನಿಮ್ಗೆ ಹೇಳ್ತಾ ಇದ್ದೀನಿ. ಫಾಲೋವರ್ಸ್ ಬೇಕಾದರೂ ಹೇಳಿ, ವ್ಯೂಸ್ ಬೇಕಾದರೂ ಹೇಳಿ ಅಂತ ಹೇಳಿದರು. ನನಗೆ ವ್ಯೂಸು ಅದರಲ್ಲಿ ಚೆನ್ನಾಗೇ ಬರ್ತಿತ್ತು, ಚೆನ್ನಾಗೇ ಬಂದಿದೆ ವ್ಯೂಸು. ಹಾಗಾಗಿ ಫಾಲೋವರ್ಸ್ ಇದ್ದರೆ ಹೇಳಿ ನಮಗೆ ಬೇಕು ಅಂತ ಅಂದೆ ನಾನು. ಆದರೆ ನಿಜವಾಗ್ಲೂ ತುಂಬ ಮೋಸ ಇದ್ದೆ. ಅವ್ರು ಹೇಳೋದಷ್ಟು ಸುಳ್ಳು. ಅವ್ರು ಹೇಗೆ ಅಂತ ಅಂದರೆ, ಓಕೆ, ನಮ್ಮಲ್ಲಿ ಕೆಲವೊಬ್ಬರು ಯೂಟ್ಯೂಬಲ್ಲಿ ಹೇಳ್ತಾರೆ ನಿಮ್ಮ ಚಾನಲ್ ಮಾನಿಟೈಸೇಷನ್ ಓಕೆ, ಅವರು ಎಷ್ಟು ನಮ್ಗೆ ಹೆಲ್ಪ್ ಮಾಡ್ತಾರೆ ಗೊತ್ತಾ. ಆದರೆ ಈ ಥರ ಕೆಲವೊಬ್ಬರಂತೂ ತುಂಬ ಮೋಸ ಇದ್ದೆ. ಆದಷ್ಟು ಅದರಲ್ಲೂ Instagram ಲ್ಲಂತೂ ತುಂಬ ಅಂದರೆ ಕೆಲವೊಬ್ರು ಈ ಥರ ಫಾಲೋವರ್ಸು ಇದರಲ್ಲಿ ಅಂತ ನಿಜವಾಗ್ಲೂ ನನಗೆ ಸತ್ಯವಾಗಿಯೇ ಇದ್ರ ಬಗ್ಗೆ ಗೊತ್ತಿಲ್ಲ. ಆದರೆ ಯಾರಾದ್ರೂ ಮೋಸ ಮಾಡದೇ ಇರೋಂಥವ್ರು ಯಾರಿದ್ದಾರೆ ಅನ್ನೋದು ಕೂಡ ಗೊತ್ತಿಲ್ಲ. ಯಾಕಂದರೆ ಒಬ್ಬರೇ ಈ ಥರ ಇದು ಮಾಡಿದ್ಮೇಲೆ ಎಲ್ಲರೂ ಅದೇ ಥರ ಅಂತ ಅನಿಸುತ್ತೆ ಅಲ್ವಾ. ಒಬ್ಬ ಮನುಷ್ಯ ಒಂದು ಸಲ ಮೋಸ ಹೋದ್ಮೇಲೆ ಎಲ್ಲರೂ ಹೀಗೆ ಅಂತ ಅನ್ಸೋದು ಸಹಜ ಅಲ್ವಾ. ನನಗೂ ಕೂಡ ಹಾಗೆ ಅಂತ ಅನ್ನಿಸ್ತೈತೆ. ಆದರೆ ನಾವು ಮತ್ತೆ ಈ ಥರ ಮತ್ತೆ ಮೋಸ ಹೋಗ್ತೀವ, ಯಾರಿಗಾದರೂ ಈ ಥರ ಕೊಡ್ತೀವ, ಸಾಧ್ಯನೇ ಇಲ್ಲ ಅಲ್ವಾ. ನಿಜವಾಗ್ಲೂ ಸಿಕ್ಕಾಪಟ್ಟೆ ಮೋಸ ಇದೆ. ನಿಮಗೆ ಯಾರಿಗಾದರೂ ಅವ್ರ ID ಅವ್ರದ್ದು ಡೀಟೇಲ್ಸ್ ಕೊಡಿ ಅಂದರೆ ನಾನು ಕೊಡ್ತೀನಿ, ಬೇಕಾದ್ರೆ ನೀವು ಚೆಕ್ ಮಾಡ್ಬೋದು. ಅವರು ಫಾಲೋವರ್ಸ್ ಕೊಡ್ತೀನಿ ಅಂತಾರೆ, ಆದರೆ ಯಾರೂ ಕೂಡ ಕೊಡಲ್ಲ. ನೀವು ಯಾರು ಕೂಡ ಅಂಥವ್ರಿಗೆ ದುಡ್ಡು ಹಾಕೋಕೆ ಹೋಗಬೇಡಿ, ಅದೆಲ್ಲ ಸುಳ್ಳು, ಅದೆಲ್ಲ ಮೋಸ. ಅಂಥವ್ರಿಗೆ ದುಡ್ಡು ಹಾಕಿ ಸುಮ್ಮನೆ ಟೈಮ್ ಕೂಡ ವೇಸ್ಟ್ ಮಾಡ್ಕೋಬೇಡಿ. ಯಾಕಂದರೆ ಅವರು ನಿಮಗೇನೋ ಫಾಲೋವರ್ಸ್ ಕೊಡ್ತಾರೆ ಅಥವಾ ನಿಮಗೆ ವ್ಯೂಸ್ ಕೊಡ್ತಾರೆ, ನಮ್ಮ ವ್ಯೂಸ್ ಎಷ್ಟು ಬರ್ಬೋದು ಅಷ್ಟು ಬರ್ಬೋದು ಅಂತ ಏನಿಲ್ಲ. ಆದರೆ ನಾವೇ ಕರೆಕ್ಟಾಗಿ ಒಂದು ವೀಡಿಯೋಗಳನ್ನ ಹಾಕ್ತಿದ್ರೆ ಆಟೋಮೆಟಿಕ್ಕಾಗಿ ನಮಗೆ ವ್ಯೂಸ್ಗಳು ಬರುತ್ತೆ, ಆಟೋಮೆಟಿಕ್ಕಾಗಿ ನಮಗೆ ಫಾಲೋವರ್ಸ್ ಕೂಡ ಹಾಕ್ತಾರೆ. ನಾವು ಅದ್ರ ಬಗ್ಗೆ ಗಮನ ಕೊಡಬೇಕೇ ಹೊರತು ಇವ್ರು ನಮ್ಗೆ ಏನೋ ಇದು ಮಾಡ್ತಾರೆ ಅಂತೆಲ್ಲ ಅದೆಲ್ಲ ಸುಳ್ಳು, ಅವ್ರೇನೂ ಕೊಡೋದಿಲ್ಲ ಆಯಿತಾ. ನಾವು ಆ ಥರ ಅಂದ್ಕೊಂಡು ಮೋಸ ಹೋಗ್ತೀವಿ ಅಷ್ಟೇ. ಅವರು ನನಗೂ ಅಷ್ಟೇ ಹಾಗೆ ಹೇಳಿದ್ದು, ನಿಮಗೆ ಫಾಲೋವರ್ ಬೇಕಾದ್ರೆ ಹೇಳಿ, ವ್ಯೂಸ್ ಬೇಕಾದರೆ ಹೇಳಿ, ಕೊಡ್ತೀವಿ ಅಂತ ಅಂದರು. ಆದರೆ ನಿಜ ನಾನು ಫೋನ್ಪೇಗೆ ಅಮೌಂಟ್ ಹಾಕಿದೆ. ಫೋನ್ಪೇಗೆ ಅಮೌಂಟ್ ಹಾಕಿ ನಿಮಗೆ ಯಾರಿಗಾದರೂ ಇದು ಡೀಟೇಲ್ಸ್ ಬೇಕೇ ಬೇಕು ಅಂತ ಅಂದರೆ ನಿಮಗೆ ಪೂರ್ತಿ ಡೀಟೇಲ್ಸ್ ಕೊಡ್ತೀನಿ. ಅವ್ರಿಗೆ ಫೋನ್ಪೇಗೆ ಅಮೌಂಟ್ ಹಾಕಿರೋದು ಮತ್ತು ಅವ್ರ ಜೊತೆ ಮಾತಾಡಿರೋದು ಅದು ಪೂರ್ತಿ ಡೀಟೇಲ್ಸ್ ಕೊಡ್ತೀನಿ. ಆದರೆ ಗ್ಯಾರಂಟಿ ನಿಜವಾಗ್ಲೂ ಮೋಸ ಮಾಡ್ತಾರೆ. ಪುನೀತ್ ಅಂತ ಅಂದ್ಬಿಟ್ಟು ನಿಜವಾಗ್ಲೂ ಮೋಸ ಮಾಡ್ತಾರೆ. ಪುನೀತ್ ಚಿಕ್ಕಬಳ್ಳಾಪುರ ಅಂತ ಅಲ್ಲ ಸಾರಿ, ಪುನೀತ್ ಅಂತಲೇ ಅವ್ರ ಹೆಸರು, ಚಿಕ್ಕಮಗಳೂರು. ಚಿಕ್ಕಮಗಳೂರು. ಆದರೆ ನಿಜವಾಗ್ಲೂ ಮೋಸ ಮಾಡ್ತಾರೆ, ಹುಷಾರು. ನೀವು ಯಾರೂ ದುಡ್ಡು ಹಾಕೋಕ್ಕೆ ಹೋಗಬೇಡಿ. ಆಮೇಲೆ ಏನು ಗೊತ್ತಾ, ದುಡ್ಡು ಹಾಕಿದ್ಮೇಲೆ ನಾನು ಬ್ಯುಸಿ ಇದ್ದೀನಿ, ನಾವು ಬ್ಯುಸಿ ಇದ್ದೀವಿ, ಬ್ಯುಸಿ ಇದ್ದೀವಿ ಅಂತಾರೆ ಹೊರತು ಅವ್ರು ಸತ್ತಿದ್ರು ಇವ್ರು ಸತ್ತಿದ್ರು ಅಂತ ಹೇಳ್ತಾರೆ ಹೊರತು ಯಾವುದೇ ಥರ ಇದು ಮಾಡಲ್ಲ. ಓಕೆ, ಸತ್ತಿದ್ರು ಅಥವಾ ಇನ್ನೊಂದು ಇನ್ನೊಂದು ಆಗಿತ್ತು, ಸ್ವಲ್ಪ ದಿವಸ ಟೈಮ್ ತೊಗೊತಾರೆ ಅಲ್ವಾ. ನಾನಿವಾಗ ಆಲ್ರೆಡಿ 20-25 ಡೇಸ್ ಆಯಿತು, ಯಾವುದೇ ಥರ ನನಗೆ ರೆಸ್ಪಾನ್ಸ್ ಮಾಡಿಲ್ಲ, ಆಯಿತಾ. ಹಾಗಾಗಿ ನಾನು ಈ ವಿಡಿಯೋ ನಾನು ನಿನ್ನೂ ಕೂಡ ಅವ್ರ ಜೊತೆ ಹೇಳಿದೆ, ನೀವೇನಾದರೂ ನನ್ನ ಅಮೌಂಟ್ ರಿಟರ್ನ್ ನನಗೆ ಕಳಿಸ್ಲಿಲ್ಲ ಅಂದರೆ ನಾನು ನಿಮ್ಮ ಹೆಸರು, ನಿಮ್ಮದು Social media ದು ID ಎಲ್ಲ ಹಾಕಿ ವಿಡಿಯೋ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಇವಾಗ ನಿಮ್ಗೆ ಯಾರಿಗಾದರೂ ಅವ್ರದ್ದು Social media ID ಬೇಕು ಅಂತಂದರೆ ನಾನು ಶೇರ್ ಮಾಡ್ತೀನಿ, ಆಯಿತಾ. ಆದರೆ ನೀವು ಯಾರೇ ಆದರೂ ಅಷ್ಟೇ Instagram ಲ್ಲೇ ಆಗಲಿ ಯಾವುದ್ರಲ್ಲೇ ಆಗಲಿ ದುಡ್ಡಿನ ಬಗ್ಗೆ ಹೇಳಿದ್ರೆ ಸ್ವಲ್ಪ ಹುಷಾರಾಗೇ ಇರ್ರಿ. ನಿಮಗೆ ಫಾಲೋವರ್ಸ್ ಕೊಡ್ತೀವಿ, ಅದು ಕೊಡ್ತೀವಿ, ಇದು ಕೊಡ್ತೀವಿ ಅಂತಂದರೆ ಅದಷ್ಟು ಫೇಕೆ. ಆಲ್ಮೋಸ್ಟು ತುಂಬ ಜನ ಹೇಳ್ತಿದ್ದಾರೆ fake ಅಂತ, ಆದರೂ ನಾವು ಮಾಡಿದ ತಪ್ಪೆ. ಆದರೆ ಇವಾಗ ನಾನು ಹೇಳ್ತಾಯಿದ್ದೀನಿ, ನನಗೆ ಮೋಸ ಆದಮೇಲೆ ನಾನು ಹೇಳ್ತಾಯಿದ್ದೀನಿ, ನಿಜವಾಗ್ಲೂ ಮೋಸ ಮಾಡ್ತಾರೆ. ಮೋಸ ಹೋಗೋಕ್ಕಿಂತ ಮುಂಚೆ ಸ್ವಲ್ಪ ನಾವೇನು ಗೊತ್ತಾ, ಬೇರೆಯವ್ರು ವೀಡಿಯೋ ಮಾಡಿ ಹೇಳಿರ್ತಾರೆ ಇದೆಲ್ಲ ಮೋಸ ಮಾಡ್ತಾರೆ ಹಿಂಗೆ ಅಂತ ಅಂದ್ಬಿಟ್ಟು, ಆದರೂ ನಾವು ಎಚ್ಚರಿಸ್ಕೊಳ್ಳಲ್ಲ. ಅಯ್ಯೋ ಏನಿಲ್ಲ ಬಿಡು, ಏನೋ ಫಾಲೋವರ್ಸ್ ಬರ್ತಾರಲ್ಲ ಅನ್ನೋ ಒಂದು ಇದಕ್ಕೆ ಕೊಟ್ಬಿಡ್ತೀವಿ. ಆದರೆ ನಿಜವಾಗ್ಲೂ ಮೋಸ ಮಾಡ್ತಾರೆ. ಅದಕ್ಕಿಂತ ಮುಂಚೆ ನಾವು ಸ್ವಲ್ಪ ಹುಷಾರಾಗಿರೋದು ಬೆಸ್ಟು. ಜಾಸ್ತಿ ಹಾಕ್ಲಿಕ್ಕೆ ಬರ್ತಾಯಿದೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಾನು ಮಲ್ಕೋಬೇಕಾಗಿತ್ತು, ಮಲಗೋ ಟೈಮಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದೇನಂತ ಅಂದರೆ, ನನಗೆ ಹೇಳ್ತಾ ವೀಡಿಯೋಗಳು ನಾನು ನೋಡಿದೆ, ತುಂಬ ಜನದ್ದು ಮೋಸ ಮಾಡ್ತಾರೆ ಹೀಗೆ ಅಂತ ಅಂದ್ಬಿಟ್ಟು. ಆದರೂ ನಾನು ಅದನ್ನು ಇವರು ಈ ಥರ ನಾನು ರಾಘವೇಂದ್ರ ಸ್ವಾಮಿ ಮೇಲೆ ಆಣೆ ಕೂಡ ಮಾಡಿದ್ದೀನಿ, ರಾಘವೇಂದ್ರ ಸ್ವಾಮಿ ಆಣೆಗೂ ಅಂತ ಅಂತ ಹೇಳಿದ್ದೀನಿ. ಓ ಇಲ್ಲ ಇಲ್ಲ ಮೇಡಮ್, ನಾವು ರಾಘವೇಂದ್ರ ಸ್ವಾಮಿ ಆಣೆಗೂ ನಿಮ್ಗೆ ಯಾವುದೇ ಥರ ಮೋಸ ಮಾಡಲ್ಲ ಮೇಡಮ್ ಅಂತ ಕೂಡ ಹೇಳಿ ಈ ಥರ ಮೋಸ ಮಾಡಿದ್ರು. ರಾಘವೇಂದ್ರ ಸ್ವಾಮಿ ಮೇಲೆ ಆಣೆ ಇಟ್ಟು ಈ ಥರ ಹೇಳಿದ್ದಾರೆ ಅಂತಂದರೆ ಅವ್ರಿಗೆ ಒಳ್ಳೇದಾಗುತ್ತಾ ಹೇಳಿ? ಅದರಲ್ಲೂ ಲೇಡೀಸು ಏನೋ ಒಂದು ಆಸೆಗೆ ಅಥವಾ ಏನೋ ಒಂದು ಇದಕ್ಕೋಸ್ಕರ ನಾವು ಈ ಥರ ಕೊಟ್ಟಿರ್ತೀವಿ, ಅದನ್ನು ಅವರು ಉಪಯೋಗಿಸ್ಕೊಂಡು ದುರುಪಯೋಗ ಪಡಿಸ್ಕೊತಾರಲ್ಲ, ಇದು ಸರಿನಾ ಅಂತ ನೀವೇ ಹೇಳಿ. ನಿಮಗೆ ಯಾರಿಗಾದರೂ ಇದು ಏನು ಅನಿಸುತ್ತೆ ಅಂತ ನೋಡಿಬಿಟ್ಟು ನಿಮ್ಗೆ ಅದ್ರ ಬಗ್ಗೆ ವಿಷಯ ಇತ್ತು ಅಂದರೆ ಬೇಕಾದ್ರೆ ಕಮೆಂಟ್ ಮಾಡಿ, ಅಥವಾ ನಿಮಗೆ ಇದ್ರ ಬಗ್ಗೆ ಈ ಥರ ನೀವು ಯಾರಾದರೂ ಮೋಸ ಹೋಗಿದ್ರು ಕಮೆಂಟ್ ಮಾಡಿ ತಿಳಿಸಿ, ಅಥವಾ ನಿಮ್ಗೆ ಅವ್ರ ID ಬೇಕು ಅಂತಂದರೂ ಹೇಳಿ ಕಮೆಂಟ್ ಮಾಡಿ ತಿಳಿಸಿ, ಕಳಿಸ್ತೀನಿ. ಆದರೆ ನನಗಾಗಿದ್ದ ಮೋಸ ನಿಮಗೂ ಯಾರಿಗೂ ಆಗಬಾರ್ದು ಅಂತ ನಾನು ನಿಮ್ಗೆ ಹೇಳ್ತಾ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ನೀವು ಅಷ್ಟೇ ಯಾರಾದ್ರೂ ಈ ಥರ ಈ ಥರ ನಿಮಗೂ ಯಾರಾದರೂ ಹೇಳಿದ್ರೆ ದಯವಿಟ್ಟು ಅದಕ್ಕಿಂತ ಮುಂಚೆ ಒಂದು ಸಲ ಯೋಚನೆ ಮಾಡಿ. ನಾನು ಮಾಡಿದ ತಪ್ಪೇ ನೀವು ಮಾಡೋಕ್ಕೋಗಬೇಡಿ. ನಾನು ದುಡುಕಿ ತಪ್ಪು ಮಾಡಿದ್ದೀನಿ. ನಮ್ಮ ಮನೇಲಿ ಹೇಳಿದ್ರೆ ಕ್ಯಾಕರ್ಸ್ ಮಕ್ಕಳು ಕೂಗಿದ್ಬಿಡ್ತಾರೆ ನನಗಿವಾಗ, ನೀನು ಮಾಡೋದೆಲ್ಲ ಇಂಥದ್ದೇ ಕೆಲಸ, ನಾವು ಒಂದೊಂದು ರೂಪಾಯಿಗೂ ಕಷ್ಟಪಡಬೇಕು, ನೀನು ಈ ಥರ ಎಲ್ಲ ಮಾಡ್ತೀಯಲ್ಲ ಅಂತ ಅಂದ್ಬಿಟ್ಟು. ನಾನೇನೋ ಒಂದು ಒಳ್ಳೇದಾಗುತ್ತೇನೋ, ಫಾಲೋವರ್ಸ್ ಕೊಡ್ತೀನಿ ಅಂದರು, ವ್ಯೂಸ್ ಕೊಡ್ತೀನಿ ಅಂದ್ರಲ್ವ, ಏನೋ ಒಂದು ಒಳ್ಳೇದಾಗ್ಬೋದು ಬಿಡು ಅಂತ ಅಂದ್ಬಿಟ್ಟು ನಾನು ಮಾಡಿದೆ. ಆದರೆ ಅವರು ಈ ಥರ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಹಂಗಾಗಿ ಇದು ನಂಗೆ ತುಂಬಾ ಬೇಜಾರಾಗೋಯಿತು. ಯಾಕಂದರೆ ನಾವು ಒಂದೊಂದು ರೂಪಾಯಿನ ಸೇವ್ ಮಾಡಿ ಇಟ್ಟಿರ್ತೀವಲ್ವ, ಏನಕ್ಕಾದರೂ ಆಗುತ್ತೆ, ಏನಕ್ಕಾದರೂ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು. ನೋಡಿ ಹೆಂಗೆ ಮೋಸ ಮಾಡ್ತಾರೆ ಜನ, ಎಷ್ಟು ಜನ ಮೋಸ ಮಾಡೋರು ಇರ್ತಾರೆ. ಆದಷ್ಟು ನೀವೆಲ್ಲ ಹುಷಾರಾಗಿರ್ರಿ ಫ್ರೆಂಡ್ಸು. ಮೋಸ ಮಾಡ್ತಾನೆ ಇರ್ತಾರೆ. ಮೋಸ ಮಾಡೋರ ಜೊತೆ ನಾವು ಪ್ರತಿದಿನವೂ ಪ್ರತಿ ಕ್ಷಣವೂ ಕಳೀತಾ ಇರ್ತೀವಿ. ಅಂಥವ್ರ ಮುಂದೆ ನಾವು ಎದ್ದು ನಿಂತು ಏನಾದರೂ ಒಂದು ಸಾಧಿಸ್ಬೇಕು, ಅವ್ರುಗಳೇ ಆಶ್ಚರ್ಯ ಪಡೋ ರೀತಿ ನಾವು ಬದುಕಿ ತೋರಿಸ್ಬೇಕು ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಆದಷ್ಟು ಮೋಸ ಹೋಗೋರ ಮುಂದೆ ನೀವು ಚೆನ್ನಾಗಿರೋದಕ್ಕೆ ನೋಡಿ, ನೀವೇ ಏನಾದರೂ ಒಂದು ಮಾಡೋದಕ್ಕೆ ನೋಡಬೇಕು. ನಾನು ಅಷ್ಟೇ, ನಾನು ಅದಾದಮೇಲೆ ತುಂಬ ಸ್ಟ್ರಾಂಗಾಗಿ ನಿರ್ಧಾರ ತೊಗೊಂಡೆ, ಈ ಥರ ಎಲ್ಲ ಸುಳ್ಳು, ಇದೆಲ್ಲ ಮೋಸ ಅಂತ ಅಂದ್ಬಿಟ್ಟು ನಾನು ಒಂದು ಏನಾದರೂ ಒಂದು ಮಾಡಬೇಕು ಅಂತ ಅನ್ನಿಸ್ತು ಫ್ರೆಂಡ್ಸ್ ಅವಾಗ. ಅದಕ್ಕೆ ನಾನು ಯಾವತ್ತೂ ಇದಕ್ಕೆಲ್ಲ ಮೋಸಕ್ಕೆ ಇಂಥ ಇದಕ್ಕೆ ಕೈ ಹಾಕೋದಿಲ್ಲ ಫ್ರೆಂಡ್ಸ್. ನನ್ನ ಕಣ್ಮುಂದೆ ಇತ್ತ ಅದು ನನಗೇನು ಸತ್ಯ ಅನ್ನಿಸ್ತು ಅದೇ ನಾನು ಮಾಡಬೇಕು ಅಂತ ಅನ್ನಿಸ್ತು. ಹೊಸ ವರ್ಷಕ್ಕೆ ಹೊಸ್ದಾಗಿ ಅದೊಂದು ನಾನು ತೀರ್ಮಾನ ಮಾಡ್ಕೊಂಡಿದ್ದೀನಿ. ನೀವು ಹೊಸ ವರ್ಷಕ್ಕೆ ಏನೇನು ನೀವು ತೀರ್ಮಾನ ಮಾಡ್ಕೊಂಡಿದ್ದೀರಾ, ಅಥವಾ ನೀವೇನೇನು ಹೊಸ ವರ್ಷಕ್ಕೆ ಏನು ಬೇಕು ಅಂತ ಅಂದ್ಕೊಂಡಿದ್ದೀರಾ, ಅಥವಾ ನಿಮ್ಮ ಆಸೆಗಳ ಕನಸು ಏನಿದೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ನೀವೇನೇನು ಹೊಸ ವರ್ಷಕ್ಕೆ ಏನೇನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ ಅಂತ. ನಾನು ಹೊಸ ವರ್ಷದಲ್ಲಿ ಇದೊಂದು, ಇನ್ನು ಮೋಸ ಮಾಡ್ತಾನೆ ಇರ್ತಾರೆ, ಇನ್ನು ನಾವು ಮೋಸ ಹೋಗಬಾರ್ದು, ಆದಷ್ಟು ನಾವು ಹುಷಾರಾಗಿರಬೇಕು ಅನ್ನೋದನ್ನು ಮೈಂಡ್ಸೆಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿರ್ತೀನಿ. ಮತ್ತು ಈ ವಿಡಿಯೋ ನಿಮ್ಗೆ ಅಷ್ಟು ಇಷ್ಟ ಒಳ್ಳೆ ಯೂಸ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್, ನನಗೂ ಸ್ವಲ್ಪ ವಾಚ್ ಅವರ್ ಆಗುತ್ತೆ. ನೀವು ಶೇರ್ ಮಾಡೋದ್ರಿಂದ ನನಗೆ ವಾಚ್ ಅವರ್ ಆಗುತ್ತೆ, ಹಂಗಾಗಿ ಹೇಳ್ತಾ ಇದ್ದೀನಿ. ಆದಷ್ಟು ಪೂರ್ತಿ ವಿಡಿಯೋ ನೀವು ನೋಡಿ ಫ್ರೆಂಡ್ಸ್, ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ಹಾಗೆ ನೀವು ಪೂರ್ತಿ ವಿಡಿಯೋ ನೋಡೋದ್ರಿಂದ ನನಗೂ ಒಂದು ವಾಚ್ ಅವರ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಹೇಳ್ತಾ ಇದ್ದೀನಿ. Thank you friends, thank you for the watching.